ಇವತ್ತೆಲ್ಲ ಏನ ಈಗ ಲಂಚ ಹೊಡ್ಯಾಕದಾರ
ಸುಮಾರು ಹನ್ನೆರಡು ವರ್ಷದಿಂದ ಈ ಅಧಿಕಾರ ಇದಾರ ಅಧಿಕಾರ ಇದಾರೆ ಸರ್. ಎಲ್ಲ ಇವರೇ ಸರ್ ತಗೊಂಡಿದ್ದು. ನಾವು ಕೊಟ್ಟು ಇವ್ರ ಕಡೆನೇ ಮುಗಿಸ್ಕೊಂಡಿದ್ದು ಸರ್. ವಿತ್ ಡಾಕ್ಯುಮೆಂಟ್ ಸಮೇತ ಪ್ರೂವ್ ಮಾಡ್ತೀನಿ ಸರ್ ನಾನು.
ಏನ್ ಏನ್ ಬೇಕು ನಿಮ್ಗೆ? What you want?
ಹನ್ನೆರಡು ವರ್ಷದಿಂದ ಇದೇ ಅಮ್ಮನ ಅದಾಳ.
No, no. How can we tolerate this type of officer? ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡ್ರೆ ಹದಿನೇಳು ಸಾವಿರ, ಇಲ್ಲಾಂದ್ರೆ ಕೋಟಿ ಗಟ್ಲೆನ
ನಾ ನಾ ಬಂದು ಭೇಟಿ ಆಗಿದ್ದಿಲ್ರಿ ಮೇಡಮ್, ನಿಮ್ ಮೂರು ಸಲ ಭೇಟಿ ಅದ. ಸಾಹೇಬ್ರ ಹೇಳಿಂದ ಮೂರು ಸಲ ಭೇಟಿ ಆಗಿ ತಮ್ಮಣ್ಣ, ಅದೆಲ್ಲ ಮಾಡಕ್ಕಾಗಲ್ರಿ, ನೀವು ಕೋರ್ಟ್ನಾಗ ಮುಗಿಸ್ಕೊರಿ ಅಂತಾರೆ. ಕೋರ್ಟ್ನಾಗ ಹೆಂಗಿರುತ್ತಂದ್ರ ಸರ, ಲೋಕ ಅದಾಲತ್ನಾಗ ಮುಗಿಸ್ಕೋಬೇಕು. ಇವರು ಜಡ್ಜ್ ಏನ್ ಕೇಳ್ತಾರ ಅಂತಂದ್ರ ಸರ, ಇವ್ರನ್ನ ಕೇಳ್ತಾರ, ನಮ್ ನಾವು ವಕೀಲರನ್ನ ಕೊಡ್ತೇವಲ್ಲ ಸರ, ನಾವು ಹತ್ತು ಸಾವಿರ ಕಟ್ತೀವಿ ಅಂತ ಮನವಿ ಕೊಡ್ತೀವಿ ನಮ್ಮ ವಕೀಲರ ಹತ್ರ. ಹತ್ತು ಸಾವಿರ ಕಟ್ತಾರಂತ ಏನ್ರಿ ಅಂತ ಇವ್ರ ಇವ್ರನ್ನ ಕೇಳ್ತಾರ. ಇವ್ರು ನಾವ್ ಇವ್ರಿಗೆ ರೊಕ್ಕ ಕೊಟ್ಟಿದ್ವಿ ಅಂದ್ರ ಆಯ್ತು ಸರ, ಇನ್ನೊಂದಿಷ್ಟು ಹದಿನೈದು ಇಪ್ಪತ್ತು ಸಾವಿರ ಕಟ್ಟಬಹುದು ಸರ್ ಅಂತ ಇವ್ರು ಹೇಳ್ತಾರ. ಅಲ್ಲಿ ನಮ್ ಕೇಸ್ ಲೋಕ ಅದಾಲತ್ನಾಗ ಮುಗಿತೈತಿ. ಇವ್ರಿಗೆ ಲಂಚ ಕೊಟ್ಟಿರಲಿಲ್ಲ ಅಂದ್ರೆ ಇಲ್ಲ ಸರ್, ಅದು ಜಾಸ್ತಿ ಆಕೈತಿ, ಅದಕ್ಕೆ ನಮ್ಗೆ ಒಪ್ಪಿಲ್ಲ ಅಂತ ಹೇಳ್ತಾರ.
ಲಂಚ ಬರಂಗಿಲ್ಲ. ಏನಿಲ್ಲ, ಏನ್ ಚಂದ ಕೇಳ್ತಾರ ಅವ್ರು? ನಿನ್ನ ಮೇಲೆ ಏನು ಸಿಟ್ಟೈತನ? ಏನೇ ಇಲ್ಲ, ನಲವತ್ತೆಂಟು ಕೋಟಿ ರೂಪಾಯಿ ಬಾಕಿ ಮಾಡಿ ಇಡ್ತೀರ. ಏನ್ ಬೈ ಮಿಸ್ಟೇಕ್ ಬೈ ಮಿಸ್ಟೇಕ್ ನಲ್ವತ್ತೆಂಟು ಕೋಟಿ ಆಗತ್ತಾ? ಅದು ಲಂಚ ಕೊಟ್ರೆ ಹೆಂಗ ಹದಿನೇಳು ಸಾವಿರ ಆಗುತ್ತೆ? ಅದು ಕೋಟಿ ಇದ್ದದ್ದು ಇಲ್ಲೇ ತೋರ್ಸಾಕತ್ತಾರ ನೋಡು.
ದುಂದೂರು ಚಾಕ್ ಸರ್, ದುಂದೂರು, ಶಾಗೋಟಿ ಮತ್ತು ಚಿಕ್ಕಂದಿಗೋಡ.
No, no, you are not head of the office also.
sir, Sir, suppose ಹೇಳ್ತೀನಿ ಸರ್.
ನೀ ನೀ ಹೇಳ್ದ ಬೇಡ, ನೀ ಹೇಳ್ದ ಬೇಡ.
Sir,
Mister Deputy Commissioner, call for explanation about the absence of that mines officer.
sir, ನಾವು.
ಆಮೇಲೆ ಇವರೇನು ಅಲಿಗೇಷನ್ ಮಾಡಿದರು, ಈ ಅಲಿಗೇಷನ್ ಬಗ್ಗೆ ಅವನ ಎಕ್ಸ್ಪ್ಲನೇಷನ್ ಕೇಳಿ. And if need be, let us refer it to Lokayukta.